ಇವತ್ತಿನ ಜನರಲ್ ನಾಲೆಜ್ ಕ್ವಶನ್ ಕೇಳಲಾ? 10 ಇದ್ದಾವೆ. Which is our national bird? ಆಯ್ತಲ್ಲ ಅದು.
ಗೂಬಿ.
Which is our national ಇಟ್ಟಿದ್ದಾರೆ?
ಇದನ್ನ ಕಲರ್ ಹಚ್ಬೇಕು.
ಯಾವುದಕ್ಕೆ?
ಇದು.
ಏನದು?
ಗಾಳಿಪಟ.
ಕೈಟ್.
ಕೈಟ್.
ಯಾವುದಕ್ಕೆ? ಅವೆರಡರಲ್ಲಿ ಯಾವುದು ಕಚ್ಚಬೇಕಂತೆ?
ಇದು, ಇದು.
ಅಲ್ಲ, ಅಲ್ಲೇನು ಕೊಟ್ಟಿದ್ದಾರೆ ಗೊತ್ತಾ? ಅಲ್ಲೇನು ಕೊಟ್ಟಿದ್ದಾರೆ ಗೊತ್ತಾ ಚಿನ್ನಿ?
ಮಿಕ್ಸ್ ಮಾಡಿ ಹಚ್ಬೇಕು.
ಅಲ್ಲ, colour the bigger kite. Bigger kite ಮಾತ್ರ ಕಲರ್ ಮಾಡಬೇಕು ಅಂತ. ಯಾವುದು ದೊಡ್ಡದು ಕೈಟು? ಹಾಂ, ಅದಕ್ಕೆ ಮಾತ್ರ ಕಲರ್ ಹಚ್ಚಬೇಕು.
ಇದಕ್ಕೆ ಯಾವ್ದಾರ ಹಾಕ್ಲಾ?
ಹ್ಞೂ.
ಬೇರೆ ಬೇರೆ ಕಲರ್ ಹಚ್ಲಾ? ಒಂದು ಕಲರ್ ಆಗಲ್ಲ.
ಹ್ಞೂ, ಒಂದು ಕಲರ್ ಹಚ್ಚು.
ಯಾಕೆ?
ಒಂದು ಕಲರ್ ಹಚ್ಚಪ್ಪ.
ಮಮ್ಮಿ.
ಹ್ಞೂ, ಹಚ್ಚಿ ಈಗ ಬೇಗ. ಇದಕ್ಕೆ ಇದೇ ಥರ ಇಲ್ಲಿದೆಯಲ್ಲ, ಇದೇ ಥರ ಒಂದು ಬಲೂನ್ ಬಿಡಿಸ್ಬೇಕು.
ಕೊಡು.
I wish that I could cough.
4 5 ಅಂತ ಬರ್ಕೊಂಡು ಹೋಗ್ಬಾರ್ದಾ? 5 ಅಂತ ಹೇಳ್ಬಾರ್ದಾ?
ಹೇಳ್ಬೇಕು, ಹೇಳ್ಬೇಕು. ಫೈ ಅಂತ ಹೇಳ್ಕೊಂಡು ಬರಿಬೇಕು. ನೀಟಾಗಿ ಬರಿ ಫೈನಾ, ನೀಟಾಗಿ ಬರಿ. ಫೈ ಫೈ ನೀಟಾಗಿ ಬರಿ.
ಮ್ಯಾಮ್ ಬರ್ತಿರೋ ಥರ ಬರಿಬೇಕು.
ಹ್ಞೂ, ಮ್ಯಾಮ್ ಬರ್ದಿರೋ ಥರ ನೀಟಾಗಿ ಬರಿಬೇಕು. ಒಂಚೂರು ಹ್ಯಾಂಡ್ ರೈಟಿಂಗ್ ನೀಟಾಗಿ ಬರಬೇಕು.
ಮಮ್ಮಿ, ಹಿಂಗೆ ಬರ್ಕೊಂಡೈತಿ ಸೀದಕ್ಕೆಲ್ಲ ಹಿಂಗೆ.
ಹಿಂಗೆ ಬರ್ಕೊಂಡು ಹೋಗು ಫಸ್ಟು. ಹೇಳಿದ ಮಾತು ಕೇಳು ಚಿನ್ನು.
ಮಮ್ಮಿ, ಅವಾಗ ಬೇಗ ಹೋಗ್ಬೋದು ಇಲ್ಲಿಗೆ.
ಹ್ಞೂ, ಸರಿ ಹೋಗು, ಬೇಗ ಬರಿ.
ಹಿಂಗೆ ಹಿಂಗೆ ಹೋಗಲ್ಲ.
ಹ್ಞೂ, ಆಯ್ತು ಬರಿ.
ಬೇಗ ಹೋಗ್ಬೋದು.
ನೀಟಾಗಿ ಬರಿ, ಆದರೆ ನೀಟಾಗಿ ಬರಿ.
I wish that I could cough out my emotions in a healthy manner.
ಧ್ರುವ, ಆಯ್ತಾ? ಇವತ್ತಿನ ಜನರಲ್ ನಾಲೆಜ್ ಕ್ವಶನ್ ಕೇಳಲಾ? Okay. How many fingers are there in your hand? ನಿನ್ನ ಕೈಯಲ್ಲಿ ಎಷ್ಟು ಬೆರಳುಗಳಿವೆ ಕೌಂಟ್ ಮಾಡಿ ಹೇಳು.
1, 2, 2, 3, 4, 5.
ಆಮೇಲೆ ಅಷ್ಟೇನಾ?
1, 1, 2, 3, 4, 5, 6, 7, 8, 9, 10.
ಎಷ್ಟಿದ್ದಾವೆ ನಿನ್ನ ಕೈಯಲ್ಲಿ ಬೆರಳುಗಳು? 10 ಇದ್ದಾವೆ. Okay. What num comes after 9? 9 ಆದಮೇಲೆ ಏನು ಬರುತ್ತೆ?
10.
Yes, you are right. ಈಗ ಬೇರೆ ಜನರಲ್ ನಾಲೆಜ್ ಕ್ವಶನ್ ಕೇಳ್ತೀನಿ, ನಿನಗೆ ಆನ್ಸರ್ ಗೊತ್ತಿದ್ದರೆ ಹೇಳು, ಗೊತ್ತಿಲ್ಲ ನಾನು ಹೇಳ್ಕೊಡ್ತೀನಿ. ನಾಳೆ ನೀನು ಈ ಆನ್ಸರ್ ಹೇಳಬೇಕು. Okay, done?
Okay.
Okay. ಏನು ಗೊತ್ತಾ ಚಿನ್ನಿ? Which is our national bird? ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು ನಿಂಗೆ ಗೊತ್ತಾ? ನಮ್ಮ ಮನೆ ಹತ್ರ ಓಡಾಡ್ತಾ ಇರುತ್ತೆ, ನಮ್ಮ ಮನೆ ಹತ್ರ ಜಾಸ್ತಿ ಬರುತ್ತೆ ಅದು.
ನಂಗೆ ಗೊತ್ತು. ಅದು ಯಾವ್ದಂದ್ರೆ ಮರದ ಮೇಲೆ ದಿನ ಕೂತ್ಕೊತದೆ ಅದು.
ಪಕ್ಷಿ ಪಕ್ಷಿ ನಮ್ಮ ಮನೆ ಹತ್ರ ಬರುತ್ತೆ ಚಿನ್ನಿ, ಹಾರಾಡ್ತಾ ಇರುತ್ತೆ, ಕಾಳೆಲ್ಲ ತಿನ್ನುತ್ತೆ, ಕಾಳೆಲ್ಲ ತಿನ್ನುತ್ತೆ.
ಹ್ಞೂ, ನಂಗೆ ಗೊತ್ತು. ರಾಗಿ.
ಹಾಂ, ಎಲ್ಲ ತಿನ್ನುತ್ತಲ್ಲ ಅದು ಪಕ್ಷಿ ಯಾವುದದು? ನಮ್ಮ ಮನೆ ಹತ್ರ ಜಾಸ್ತಿ ಪಕ್ಷಿ ಇರುತ್ತಲ್ಲ ಅದು.
ಗುಬ್ಬಿ.
ಅಲ್ಲ ಮಗ್ನೆ, ಪಿಕಾಕ್.
ಪಿಕಾಕ್.
ನಮ್ಮ ನ್ಯಾಷನಲ್ ಬರ್ಡ್ ಯಾವ್ದು ಹೇಳು?
ಪಿಕಾಕ್.
ನನ್ನ ನೋಡು.
ಪಿಕಾಕ್.
ಓಕೆ. ಆಮೇಲೆ which is our national fruit? ನಮ್ದು ನ್ಯಾಷನಲ್ ಫ್ರೂಟ್ ಯಾವುದು ಗೊತ್ತಾ? ಕೂತ್ಕೋ ಸುಮ್ಮನೆ.
ಆರೆಂಜ್.
ಆರೆಂಜ್ ಅಲ್ಲ, ಮ್ಯಾಂಗೋ. ಕೂತ್ಕೋ. ನಾಳೆ ಹೇಳಬೇಕು. ಏನು ಹೇಳು ನಮ್ಮ ನ್ಯಾಷನಲ್ ಫ್ರೂಟು?
ಮ್ಯಾಂಗೋ.
ಓಕೆ.
ಮಮ್ಮಿ ಗೊತ್ತು.
ಆಮೇಲೆ ನಮ್ಮದು ನ್ಯಾಷನಲ್ ಅನಿಮಲ್ ಯಾವುದು ಗೊತ್ತಾ? ಯಾವುದು?
ಗೊತ್ತು, ಕೋಳಿ.
ಏನೇನೋ ಹೇಳ್ಬಾರ್ದು ಚಿನ್ನು, ಚಿನ್ನು.
ರ್ಯಾಬಿಟ್. ಇಲ್ಲಾಂದ್ರೆ ಬೆಕ್ಕು.
ಟೈಗರ್ ಬಂಗಾರಿ.
ಟೈಗರ್ ಸಾಕಲ್ಲ.
ಟೈಗರ್ ಸಾಕಲ್ಲ, ಅದು ನ್ಯಾಷನಲ್ ಬರ್ಡ್. ನಮ್ಮ ದೇಶದ ನ್ಯಾಷನಲ್ ಅನಿಮಲ್ ಅದು. ನಮ್ಮ ದೇಶದ ನ್ಯಾಷನಲ್ ಅನಿಮಲ್ ಅದು. ಇವಾಗ ಕೇಳಿಸ್ಕೊ ಒಂದ್ಸತಿ, ನ್ಯಾಷನಲ್ ಬರ್ಡ್ ಏನು ಹೇಳು?
ಲಯನ್.
ಸರಿ, ಸೀರಿಯಸ್ ಆಗಿ ಕೂತ್ಕೋ ಧ್ರುವ.
ಲಯನ್ ಅನ್ನಲ್ಲ.
ಸೀರಿಯಸ್ ಆಗಿ ಕೂತ್ಕೋ. ಬರ್ಡ್, ಬರ್ಡ್ ಅಂದ್ರೆ ಪಕ್ಷಿ. ನ್ಯಾಷನಲ್ ಪಕ್ಷಿ ಯಾವುದು? Peacock.
Peacock.
National animal? ಕೂತ್ಕೋಸಿ.
Lion.
Tiger.
Tiger.
ಆಮೇಲೆ ನ್ಯಾಷನಲ್ ಫ್ರೂಟ್, ಹಣ್ಣು. ನ್ಯಾಷನಲ್ ಹಣ್ಣು ಯಾವುದು?
ಮ್ಯಾಂಗೋ.
ಹಾ, ಇವು ಮೂರು ನಾಳೆ ನಿಂಗೆ ಕ್ವಶನ್ ಕೇಳ್ತೀನಿ, ನೀನು ಹೇಳ್ಬೇಕು ಆನ್ಸರು.